ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ತನ್ನ ಅಣ್ಣನಾದ ರಾವಣನ ವಧಕ್ಕಾಗಿ ದುಃಖಿಸಿ ವಿಲಪಿಸುವುದನ್ನು ನೋಡಿ ರಾಮನು ಆ ವಿಭೀಷಣನಿಗೆ ಪ್ರಕೃತಿ ಸಂಬಂಧದಿಂದ ಉಂಟಾದ ದುಃಖವನ್ನು ನಿವಾರಿಸುವುದಕ್ಕಾಗಿ ಹಿತವಾಕ್ಯಗಳನ್ನು ಹೇಳಿದುದು ಎಂಬ ನೂರ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣನು ರಾಮನಿಂದ ಪರಾಜಿತನಾಗಿ ರಣರಂಗದಲ್ಲಿ ಸತ್ತು ಬಿದ್ದಿರುವುದನ್ನು ವಿಭೀಷಣನು ನೋಡಿದನು. ಆ ಸ್ಥಿತಿಯನ್ನು ನೋಡಿದೊಡನೆ ಆಗ ವಿಭೀಷಣನಿಗೂ ಕೂಡ ಮನಸ್ಸಿನಲ್ಲಿ ಪ್ರಕೃತಿ ಸಂಬಂಧದಿಂದ ಉಂಟಾದ ದುಃಖಾವೇಶವು ತೋರಿತು. ಆ ದುಃಖವನ್ನು ತಡೆಯಲಾರದೆ ವಿಲಪಿಸುವನು. ಆ ವೀರನೇ, ನೀನು ಪರಾಕ್ರಮದಲ್ಲಿ ಬಹಳ ಪ್ರಸಿದ್ಧನಾದವನು, ಸಮಸ್ತ ಶಾಸ್ತ್ರಗಳಲ್ಲಿಯೂ ಶಿಕ್ಷಿತನು, ರಾಜನೀತಿಯಲ್ಲಿ ನಿಪುಣನು. ನಿನಗೂ ಹೀಗೊಂದು ದುರವಸ್ಥೆಯೇ? ಸರ್ವೋತ್ತಮವಾದ ಹಾಸಿಗೆಯಲ್ಲಿ ಸುಖವಾಗಿ ಮಲಗತಕ್ಕ ನೀನು ಹೀಗೆ ಬಾಣದಿಂದ ಹತನಾಗಿ ನೆಲದ ಮೇಲೆ ಮಲಗುವುದುಂಟೆ? ಅಣ್ಣ, ಇದೇನು ನಿನ್ನ ಸ್ಥಿತಿಯು? ತೋಳ್ಬಳೆಗಳಿಂದ ಅಲಂಕೃತವಾದ ಈ ನಿನ್ನ ದೀರ್ಘ ಭುಜಗಳೆರಡನ್ನು ಕದಲದ ಹಾಗೆ ಅತ್ತಿತ್ತ ಚಾಚಿ ಸೂರ್ಯಕಾಂತಿಯಿಂದ ಜ್ವಲಿಸುವ ಕದಲಿದ ಕಿರೀಟದೊಡನೆ ಹೀಗೇಕೆ ಮಲಗಿರುವೆ? ಆ ವೀರಾಗ್ರಣಿ, ಮುಂದೆ ನಿನಗೆ ಯಾವ ಅಪಾಯವೂ ಬರುವುದೆಂದು ಮೊದಲೇ ನಾನು ಹೇಳಿದ್ದೆನು. ಆ ಮಾತು ಹಾಗೆಯೇ ನಡೆಯಿತು. ಆಗ ಕೇವಲ ಕಾಮಮೋಹದಿಂದ ಮೈಮರೆತಿದ್ದ ನಿನಗೆ ನನ್ನ ಹಿತವಾದವು ರುಚಿಸದೆ ಹೋಯಿತು. ನನ್ನ ಮಾತಿನಂತೆಯೇ ಈಗ ನೀನು ಈ ಫಲವನ್ನು ಅನುಭವಿಸಬೇಕಾಯಿತು. ನೀನು ಹಿಂದೆ ಸೀತಾಪಹಾರವೆಂಬ ಮಹಾ ಪಾಪಕರ್ಮವನ್ನು ಮಾಡುವಾಗ ಮುಂದೆ ಅದರ ಪರಿಣಾಮವೇನೆಂಬುದನ್ನು ಪ್ರಹಸ್ತನಾಗಲಿ, ಇಂದ್ರಜಿತ್ತಾಗಲಿ, ಇತರ ರಾಕ್ಷಸರಾಗಲಿ, ಕುಂಭಕರ್ಣನಾಗಲಿ, ಅತಿರಥನಾದ ಅತಿಕಾಯನಾಗಲಿ, ನರಾಂತಕನಾಗಲಿ, ನಿನ್ನಷ್ಟಕ್ಕೆ ನೀನೇ ಆಗಲಿ ಕೇವಲ ದರ್ಪೋದ್ರೇಕದಿಂದ ಸ್ವಲ್ಪ ಮಾತ್ರವೂ ವಿಚಾರಿಸದೆ ಹೋದಿರಿ. ಅದಕ್ಕೆ ತಕ್ಕ ಫಲವು ಇದು ಈಗ ಚೆನ್ನಾಗಿ ಕಾಣಿಸಿತು. ಅಯ್ಯೋ, ಈ ಸ್ಥಿತಿಯನ್ನು ನೋಡಿ ನಾನು ಹೇಗೆ ಸಹಿಸಲಿ? ಸಮಸ್ತ ರಾಜನೀತಿಗಳಿಗೂ ಸೇತುಪ್ರಾಯನಾಗಿದ್ದವನು ಗತಿಸಿದನು, ಧರ್ಮಕ್ಕೆ ಮೂರ್ತಿಭೂತನಾಗಿದ್ದವನು ಗತಿಸಿದನು, ಸಕಲ ಸ್ತೋತ್ರಗಳಿಗೂ ಮುಕ್ತ ಗತಿಯಾದವನು ಗತಿಸಿದನು. ಆಯುಧಧಾರಿಗಳಿಗೆಲ್ಲ ಮೇಲೆನಿಸಿದ ಈ ಮಹಾವೀರನು ಹತನಾಗಿ ಬಿದ್ದುದರಿಂದ ಸೂರ್ಯನೇ ಆಕಾಶದಿಂದ ಕೆಳಗೆ ಬಿದ್ದಂತಾಯಿತು, ಚಂದ್ರನು ಕತ್ತಲೆಯಲ್ಲಿ ಮುಳುಗಿದಂತಾಯಿತು, ಅಗ್ನಿಗೆ ಉರಿ ಅಡಗಿದಂತಾಯಿತು.
ಇನ್ನು ಲೋಕದಲ್ಲಿ ಉತ್ಸಾಹ ಶಕ್ತಿಯೇ ಆಶ್ರಯ ತಪ್ಪಿ ಹೋದಂತಾಯಿತು. ಆಹಾ, ರಾಕ್ಷಸ ಸಿಂಹನಾದ ಈ ನಮ್ಮಣ್ಣನು ಯುದ್ಧದಲ್ಲಿ ಹತನಾಗಿ ನೆಲದ ಮಣ್ಣಿನಲ್ಲಿ ನಿದ್ರಿಸುವಂತೆ ಬಿದ್ದಿರುವಾಗ ಇನ್ನು ಪ್ರಪಂಚದಲ್ಲಿ ಏನಿದ್ದರೇನು? ಈಗ ಈ ಪ್ರಪಂಚವು ಕೇವಲ ಶೂನ್ಯ ಪ್ರಾಯವೇ ಹೊರತು ಬೇರೆಯಲ್ಲ. ಅಯ್ಯೋ, ಧೈರ್ಯವೆಂಬ ಚಿಗುರುಗಳಿಂದಲೂ ತಪಸ್ಸೆಂಬ ದಾರ್ಢ್ಯದಿಂದಲೂ ಶೌರ್ಯವೆಂಬ ದೃಢವಾದ ಬೇರಿನಿಂದಲೂ ಕೂಡಿ ಬಹಳ ಪ್ರಬಲವಾಗಿ ಬೆಳೆದಿದ್ದ ರಾವಣನೆಂಬ ವೃಕ್ಷವನ್ನು ಯುದ್ಧದಲ್ಲಿ ರಾಮನೆಂಬ ಬಿರುಗಾಳಿಯು ಕ್ಷಣ ಮಾತ್ರದಲ್ಲಿ ಮುರಿದು ಹಾಕಿತಲ್ಲ. ಪರಾಕ್ರಮವೆಂಬ ಕೊಂಬಿನಿಂದಲೂ ಪಿತೃ ಪಿತಾಮ ಪಿತಾಮಹಾದಿ ವರ್ಗಗಳೆಂಬ ಪೃಷ್ಠಾವಯವಗಳಿಂದಲೂ ಕೋಪವೆಂಬ ಹಿಂದಿನ ಶರೀರದಿಂದಲೂ ಅನುಗ್ರಹವೆಂಬ ಸೊಂಡಿಲಿನಿಂದಲೂ ಕೂಡಿದ ರಾವಣನೆಂಬ ಮದದಾನೆಯು ರಾಮನೆಂಬ ಮಹಾಸಿಂಹದ ಕೈಗೆ ಸಿಕ್ಕಿ ಹತವಾಗಿ ಕೆಳಗೆ ಬಿದ್ದಿತು. ಪರಾಕ್ರಮೋತ್ಸಾಹಗಳೆಂಬ ಉಬ್ಬಿದ ಜ್ವಾಲೆಗಳಿಂದಲೂ ನಿಟ್ಟುಸಿರೆಂಬ ಹೊಗೆಯಿಂದಲೂ ಬಲವೆಂಬ ಬೇಗೆಯಿಂದಲೂ ಕೂಡಿದ ರಾವಣನೆಂಬ ಬೆಂಕಿಯನ್ನು ರಾಮನೆಂಬ ಮಹಾಮೇಘವು ಕ್ಷಣ ಮಾತ್ರದಲ್ಲಿ ನಂದಿಸಿತು. ರಾಕ್ಷಸ ಸೈನ್ಯಗಳೆಂಬ ಬಾಲ ಹಿರಳು ಕೊಂಬುಗಳೆಂಬ ಅವಯವ ಭೇದಗಳಿಂದ ಕೂಡಿ ಶತ್ರುಗಳನ್ನು ಜಯಿಸುವುದರಲ್ಲಿ ಪ್ರಧಾನವಾಗಿ ವಿಷಯ ಚಾಪಲ್ಯವೆಂಬ ಕಿವಿಗಳಿಂದಲೂ ಕಣ್ಣುಗಳಿಂದಲೂ ಕೂಡಿದ ರಾವಣನೆಂಬ ಈ ವೃಷಭವು ರಾಮನೆಂಬ ಹುಲಿಯಿಂದ ಹತವಾಗಿ ಬಿದ್ದಿತು. ಹೀಗೆಂದು ಹೇಳಿ ನಾನಾ ವಿಧವಾಗಿ ವಿಭೀಷಣನು ವಿಲಪಿಸಿದನು. ಹೀಗೆ ಯುಕ್ತಿಯುಕ್ತವಾದ ವಾಕ್ಯಗಳಿಂದ ಅರ್ಥತತ್ವವನ್ನು ಪರಾಮರ್ಶಿಸಿ ವಿಲಪಿಸುತ್ತಿರುವ ವಿಭೀಷಣನನ್ನು ನೋಡಿ ರಾಮನು ಅವನನ್ನು ಸಮಾಧಾನಪಡಿಸುವುದಕ್ಕಾಗಿ ಈ ಮಾತುಗಳನ್ನು ಆಡುವನು. ವಿಭೀಷಣ, ದುಃಖಿಸಬೇಡ. ಈ ನಿನ್ನಣ್ಣನು ತನ್ನ ಪರಾಕ್ರಮವನ್ನು ತೋರಿಸದೆ ಹೇಡಿಯಂತೆ ಸತ್ತವನಲ್ಲ. ಯುದ್ಧದಲ್ಲಿ ಅತ್ಯುತ್ಸಾಹದಿಂದ ನಿರ್ಭಯವಾಗಿ ನಿಂತು ಚಂಡ ವೀರ್ಯವನ್ನು ತೋರಿಸಿದ ಮೇಲೆಯೇ ತನ್ನ ಪ್ರಾಣವನ್ನು ಕೊಟ್ಟಿರುವನು. ಹೀಗೆ ಪರಲೋಕ ವೃದ್ಧಿಯನ್ನು ಹೊಂದಿ ಶೂರ ಧರ್ಮವನ್ನು ಅವಲಂಬಿಸಿ ಯುದ್ಧದಲ್ಲಿ ನಿರ್ಭಯವಾಗಿ ನಿಂತು ಹೋರಾಡಿ ಸತ್ತವರನ್ನು ಕುರಿತು ದುಃಖಿಸಬಾರದು. ವಿಭೀಷಣ, ನಿನ್ನಣ್ಣನಾದ ಈ ರಾವಣನೇನು ಸಾಮಾನ್ಯನಲ್ಲ. ದೇವೇಂದ್ರ ಸಹಿತವಾಗಿ ಮೂರು ಲೋಕಗಳು ಯಾವನಿಗೆ ಹೆದರುತ್ತಿದ್ದವು ಅಂತಹ ಪರಾಕ್ರಮ ಬುದ್ಧಿ ಸಂಪನ್ನನಾದ ಈ ರಾವಣನು ಕಾಲ ಧರ್ಮವನ್ನು ಹೊಂದಿ ವೀರ ಸ್ವರ್ಗವನ್ನು ಸೇರಿರುವಾಗ ಅದಕ್ಕಾಗಿ ನೀನು ದುಃಖಿಸುವುದು ಯುಕ್ತವಲ್ಲ. ಮರಣವೆಂದರೆ ಹೇಗೆ ದುಃಖಿಸದೇ ಇರುವುದು ಎಂದು ಕೇಳುವೆಯ? ಯಾರಿಗಾದರೂ ಯುದ್ಧದಲ್ಲಿ ಜಯವೇ ನಿಶ್ಚಯವೆಂಬುದನ್ನು ಹಿಂದೆ ಯಾವಾಗಲೂ ಕಂಡು ಕೇಳಿದುದಿಲ್ಲ. ವೀರನಾದವನು ಯುದ್ಧದಲ್ಲಿ ತಾನಾದರೂ ಶತ್ರುಗಳಿಂದ ಹತನಾಗಬೇಕು, ಶತ್ರುಗಳನ್ನಾದರೂ ತಾನು ಕೊಲ್ಲಬೇಕು. ವೀರನಾದವನಿಗೆ ಇವೆರಡೂ ಸಮಾನಗಳೇ ಹೊರತು ಇವುಗಳಲ್ಲಿ ತಾರತಮ್ಯವಿಲ್ಲ.
ಕ್ಷತ್ರ ಧರ್ಮವನ್ನು ಆಲೋಚಿಸಿದರೂ ಕೂಡ ಹೀಗೆ ಯುದ್ಧದಲ್ಲಿ ಹತನಾಗಿ ವೀರ ಸ್ವರ್ಗವನ್ನು ಹೊಂದುವುದು ಪೂರ್ವಿಕರಾದ ಆರ್ಯರಿಂದ ಉಪದೇಶಿಸಲ್ಪಟ್ಟದೇ ಹೊರತು ನಿಷೇಧಿಸಲ್ಪಡಲಿಲ್ಲ. ಇದು ಕ್ಷತ್ರಿಯರಿಗೂ ಅಭಿಮತವಾದ ಯುದ್ಧವು. ಯುದ್ಧದಲ್ಲಿ ಹತನಾದ ಶೂರನನ್ನು ಕುರಿತು ದುಃಖಿಸಬಾರದು ಎಂಬುದೇ ಶಾಸ್ತ್ರ ನಿರ್ಣಯವು. ಈ ಶಾಸ್ತ್ರ ನಿರ್ಣಯವನ್ನು ನೀನು ಚೆನ್ನಾಗಿ ಪರ್ಯಾಲೋಚಿಸು. ಹುಟ್ಟಿದವರಿಗೆ ಮರಣವು ತಪ್ಪದೆಂಬ ಪರಮಾರ್ಥವನ್ನು ಬುದ್ಧಿಯಲ್ಲಿ ಪರಿಶೀಲಿಸು. ನಿನ್ನ ದುಃಖವನ್ನು ಬಿಟ್ಟು ಬಿಡು. ಮುಂದೆ ನಡೆಸಬೇಕಾದ ಕಾರ್ಯವೇನೆಂಬುದನ್ನು ಕುರಿತು ಯೋಚಿಸು ಎಂದನು. ಹೀಗೆ ವೀರ್ಯಶಾಲಿಯಾಗಿಯೂ ರಾಜಕುಮಾರನಾಗಿಯೂ ಇರುವ ರಾಮನು ನೀತಿಯುಕ್ತವಾಗಿ ಹೇಳಿದ ಮಾತನ್ನು ಕೇಳಿ ವಿಭೀಷಣನು ಅವನ ಮಾತಿನಂತೆಯೇ ಮುಂದೆ ತನ್ನಣ್ಣನಿಗೆ ಶ್ರೇಯಸ್ಸಾಧಕವಾದ ಕಾರ್ಯವನ್ನು ಮಾಡುವುದಕ್ಕೆ ನಿರ್ಧರಿಸಿ ತಿರುಗಿ ದುಃಖದಿಂದ ಪರಿತಪಿಸುತ್ತಾ ರಾಮನನ್ನು ಕುರಿತು, ರಾಮ, ದೇವತೆಗಳೆಲ್ಲರೂ ಒಂದಾಗಿ ಇಂದ್ರನೊಡಗೂಡಿ ಬಂದರೂ ಯಾವನು ಯುದ್ಧದಲ್ಲಿ ಪರಾಜಯವೆಂಬುದನ್ನೇ ಕಂಡರಿಯನು ಆ ನನ್ನಣ್ಣನು ಈಗ ಯುದ್ಧದಲ್ಲಿ ನಿನ್ನನ್ನು ಎದುರಿಸಿ ಸಮುದ್ರವು ತನ್ನ ವೇಲೆಯನ್ನು ಎದುರಿಸಿದಂತೆ ಎದುರಿಸಿ ಭಂಗವಾದಂತೆ ನಿನ್ನಿಂದ ಭಂಗ ಹೊಂದಿದನು. ಆದರೇನು, ಇದುವರೆಗೆ ಇವನು ಎಷ್ಟೋ ದಾನಗಳನ್ನು ಮಾಡಿರುವನು, ಎಷ್ಟೋ ವಿಧದಿಂದ ಗುರು ದೇವತೆಗಳನ್ನು ಚೆನ್ನಾಗಿ ಸತ್ಕರಿಸಿರುವನು, ಬೇಕು ಬೇಕಾದ ಭೋಗಗಳೆಲ್ಲವನ್ನು ಅನುಭವಿಸಿರುವನು, ಭೃತ್ಯರನ್ನು ಚೆನ್ನಾಗಿ ಪೋಷಿಸಿರುವನು, ಮಿತ್ರರಿಗೆ ಯಥೇಷ್ಟವಾದ ಧನವನ್ನು ಕೊಟ್ಟು ತೃಪ್ತಿಪಡಿಸಿರುವನು, ತನ್ನ ಶತ್ರುಗಳಲ್ಲಿಯೂ ತನಗಿದ್ದ ವೈರವನ್ನು ಸಂಪೂರ್ಣವಾಗಿ ತೀರಿಸಿಕೊಂಡಿರುವನು. ಮತ್ತು ಇವನು ಆಹಿತಾಗ್ನಿಯಾಗಿ ಅಗ್ನಿಹೋತ್ರ ಕಾರ್ಯಗಳನ್ನು ತಪ್ಪದೇ ನಡೆಸುತ್ತಿದ್ದವನು, ಮಹಾ ತಪಸ್ಸಂಪನ್ನನು, ವೇದಾಂತ ಜ್ಞಾನವನ್ನು ಪಡೆದವನು, ಕರ್ಮಗಳಲ್ಲಿಯೂ ಮೇಲಾದ ಶೂರನೆನಿಸಿಕೊಂಡಿರುವನು. ಹೀಗೆ ಧರ್ಮಶೀಲನಾಗಿಯೂ ಕರ್ಮಶೂರನಾಗಿಯೂ ಮಹಾಶೂರತ್ವಾದಿ ಲಕ್ಷಣಗಳಿಂದ ಕೂಡಿದವನಾಗಿಯೂ ಇರುವ ಈತನು ಈಗ ಪ್ರೇತತ್ವವನ್ನು ಹೊಂದಿದ ಮೇಲೆ ಇವನ ಯೋಗ್ಯತೆಗೆ ತಕ್ಕಂತೆ ಯಾವ ಕ್ರಮದಿಂದ ಅಪರ ಸಂಸ್ಕಾರಗಳನ್ನು ನಡೆಸಬೇಕು ಅದನ್ನಾದರೂ ನಿನ್ನ ಅನುಗ್ರಹದಿಂದ ಈಗಲೇ ನಡೆಸಬೇಕೆಂದು ಕೋರುವೆನು ಎಂದನು. ಹೀಗೆ ವಿಭೀಷಣನು ದುಃಖಯುಕ್ತವಾದ ಮಾತುಗಳನ್ನಾಡಿ ರಾಮನನ್ನು ಪ್ರಾರ್ಥಿಸಿದ ಮೇಲೆ ಮಹಾತ್ಮನಾದ ರಾಮನು ರಾವಣನಿಗಾಗಿ ಸ್ವರ್ಗಕ್ಕೆ ಹಿತಕರವಾದ ಅಂತ್ಯೇಷ್ಟಿ ಎಂಬ ಕರ್ಮವನ್ನು ನಡೆಸುವುದಕ್ಕಾಗಿ ಆ ವಿಭೀಷಣನನ್ನೇ ನಿಯೋಗಿಸುತ್ತಾ, ವಿಭೀಷಣ, ಇದೇನು ಹೀಗೆ ಹೇಳುವೆ? ಇನ್ನೂ ನಾನು ಅವನಲ್ಲಿ ವೈರವನ್ನಿಟ್ಟು ಇವನ ಸಂಸ್ಕಾರಕ್ಕೆ ದ್ವೇಷಿಸುವೆನೆಂದು ಎಣಿಸುವೆಯಾ? ಹಾಗೆ ಎಣಿಸಬೇಡ.
ಎಷ್ಟೇ ವೈರವಿದ್ದರೂ ವೈರಕ್ಕೆ ಮರಣವೇ ಕೊನೆ, ಸತ್ತ ಮೇಲೆ ವೈರವೆಲ್ಲಿಯದು. ಮುಖ್ಯವಾಗಿ ಸೀತಾ ಲಾಭರೂಪವಾದ ನಮ್ಮ ಕಾರ್ಯವು ನೆರವೇರಿತು. ಇನ್ನು ನೀನು ಬೇಕಾದ ಹಾಗೆ ಇವನಿಗೆ ಸಂಸ್ಕಾರಗಳನ್ನು ನಡೆಸಬಹುದು. ಇವನು ನಿನಗೆ ಒಡಹುಟ್ಟಿದ ಹಾಗೆಯೇ ನನಗೂ ಒಡಹುಟ್ಟಿದವನಂತೆಯೇ ಹೊರತು ಬೇರೆಯಲ್ಲ. ಒಂದು ವೇಳೆ ನೀನು ಇವನಲ್ಲಿ ಹಿಂದಿನ ದೋಷವನ್ನೆಣಿಸಿ ಸಂಸ್ಕಾರವನ್ನು ನಡೆಸದೇ ಹೋದ ಪಕ್ಷದಲ್ಲಿ ನಾನೇ ಆದರೂ ಭ್ರಾತೃಭಾವವನ್ನಿಟ್ಟು ಅದನ್ನು ನಡೆಸದೆ ಬಿಡುವುದಕ್ಕಿಲ್ಲ ಎಂದನು. ಇಲ್ಲಿಗೆ ನೂರ ಹನ್ನೆರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.